ಎಲ್ಲನೂ ಇಷ್ಟ ಆಯ್ತು. ಏನ್ ಇಷ್ಟ ಆಗಿಲ್ಲ ಅಂತ ಕೇಳಿ ನೀವು.
Swag,
ಏನು ಇಷ್ಟ ಆಗಿಲ್ಲ ಅಂತ ಎಲ್ಲನೂ ಇಷ್ಟ ಆಗ್ಬಿಡ್ತು.
one of the best swag. ಏನ್ ಮಾಡಿದ್ರು ಸ್ಟೈಲ ಗುರು, ಏನ್ ಸ್ಟೈಲು, ಸ್ಟೈಲ್ ಕಿಂಗ್ ಅಂತ ಹೇಳ್ಬೋದು. ಈ ತರ ಸ್ಟೈಲು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಯಾರು ಮಾಡಕ್ ಚಾನ್ಸೇ ಇಲ್ಲ. ಆ ಲೆವೆಲ್ಗಿದೆ ಕಿಚ್ಚ ಅವ್ರ ಸ್ವ್ಯಾಗು, ನೆಕ್ಸ್ಟ್ ಲೆವೆಲ್ ಇದೆ. ಒಂದೊಂದು ಸೀನು ಬೆಂಕಿ ಬೆಂಕಿ ಅಂತ ಹೇಳ್ಬೋದು. ಅಂಡ್ ಅಜನೀಶ್ ಅವ್ರ BGM next level. ತಮಿಳ್ನಾಡಿಂದ ಬಂದ್ಬಿಟ್ಟು ಕರ್ನಾಟಕದಲ್ಲಿ ಸಿನಿಮಾ ಮಾಡಿದ್ದಾರೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಡೈರೆಕ್ಟರ್ ಅಂತ ಹೇಳ್ಬೇಕು. ಅವರು ಸಖತ್ತಾಗಿ ಮಾಡಿದ್ದಾರೆ. ಅಂಡ್ ಡೈಲಾಗ್ಸ್ಗಳು ಸಖತ್ತಾಗಿದೆ, ಅಂಡ್ BGM ಸಖತ್ತಾಗಿದೆ, ಅಂಡ್ ಪ್ರತಿಯೊಬ್ರು ಕ್ಯಾರೆಕ್ಟರ್ ಸೂಪರ್ ಆಗಿದೆ. ಅಂಡ್ ನಮ್ಮ ಭೀಮಾ ಅವ್ರು ಬಂದಿದಾರಲ್ಲ, ಓ ಕೈ ನೋವು ಬಂದ್ಬಿಡ್ತಾ. ಓಕೆ, ನಮ್ಮ ಭೀಮಾ ಅವ್ರು, ನಮ್ಮ ಡ್ರ್ಯಾಗನ್ ಮಂಜು ಅವ್ರು ಬಂದಿದ್ದಾರೆ. ಫಸ್ಟ್ ಸೀನು ಅದ್ರೋಗ್ಬಿಡುತ್ತೆ. ಆ ಸೀನು, ಫಸ್ಟ್ ಸೀನು ನಮ್ಗೆ ಡೈಲಾಗೇ ಇಲ್ಲ, ಆ ಸಾಂಗ್ ಅಲ್ಲಿ ಹಂಗೆ ತೇಲ್ಸ್ಕೊಂಡು ಹೋಗ್ಬಿಟ್ರು. ಆ ಲೆವೆಲ್ BGM ಕೊಟ್ಟಿದ್ದಾರೆ, ಆ ಲೆವೆಲ್ ಲಿರಿಕ್ಸ್ ಬರ್ದಿದ್ದಾರೆ. ನೆಕ್ಸ್ಟ್ ಲೆವೆಲ್ ಇದೆ ಮೇಡಮ್, ನೆಕ್ಸ್ಟ್ ಲೆವೆಲ್ ಇದೆ. ಸಿನಿಮಾ ಬಗ್ಗೆ ಮಾತಾಡಂಗೆ ಇಲ್ಲ. ದಾದಾ ಯಾರ್ ಗೊತ್ತಾ?
4 ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ರಿ,
Mass, maximum mass.
4 hour extra ಕೆಲಸ ಮಾಡಿ ಬಂದ್ ಥಿಯೇಟರ್ ನೋಡಿ ಸಿನಿಮಾನ.
ಇದೇ ಖುಷಿಗೆ ನೆಕ್ಸ್ಟ್ ಪಾದಯಾತ್ರೆ ಮಾಡ್ತಾರೆ.
Mass, mass, maximum Mark. ಜೈ ಕಿಚ್ಚ.
ಆದ್ರೆ ಏನು ಅಂತ ಒಂದು ಬೇಜಾರು, ಕಬ್ಜಾ ಸೆರನ್ಗೆ ಹಾಕೊಂಡಿದ್ವಲ್ಲ ಮಾರ್ಕ್ ಪಿಕ್ಚರ್ಗೆ ಅನ್ನೋದೇ ಬೇಜಾರು ನನಗೆ.
ಮೇಡಮ್ ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ movie.
ನೀರ್ ಹಾಕಲ್ದೆ ಬಿಟ್ಬಿಟ್ರು.
Screen play, editing, music ಅಂತ ಅಲ್ಟಿಮೇಟ್. ಬಾಸ್ ಆಕ್ಟಿಂಗ್ ಎಂಟ್ರಿ ಸೀನೇ ಸಖತ್ತಾಗಿದೆ. ಆ ಸಾಂಗ್ ಅಲ್ಲಿ ಎಂಟ್ರಿ ಕೊಡ್ತಾರೆ ಬಾಸು, ಆ ನೋಡಕ್ಕೆ ನೆಕ್ಸ್ಟ್ ಲೆವೆಲ್. 100 ಡೇಸ್ ಅಲ್ಲ, ಅದಕ್ಕಿಂತ ಜಾಸ್ತಿನೇ ಓಡುತ್ತೆ. ಅಲ್ಟಿಮೇಟ್ ಮ್ಯೂಸಿಕ್ ಅಂತೂ ಬೋರೇ ಓಡಿಸಲ್ಲ Movie, ಒಂದು ಸೆಕೆಂಡ್ ಕೂಡ ಬೋರ್ ಓಡಿಸಲ್ಲ, ಅಷ್ಟು ಸಖತ್ತಾಗಿದೆ. ಸಾಂಗ್ ಕೂಡ ಸಖತ್ತಾಗಿದೆ. ಆ ವಿಡಿಯೋಗ್ರಾಫರ್ ಅವರು ಎಡಿಟಿಂಗ್ ಆಗಿರ್ಬೋದು ಅಲ್ಟಿಮೇಟ್. ಅವರೆಲ್ಲರಿಗೂ ಒಂದು ಬಿಗ್ thanks. Kichcha ಬಾಸ್ಗೆ ಜೈ!
ಪೇಪರ್ ಅಲ್ಲಿ ಬರೆದಿಟ್ಕೊಳ್ಳಿ, ಸಿನಿಮಾ ಹಿಟ್ ಅಲ್ಲ ಸೂಪರ್ ಹಿಟ್.
ಚೆನ್ನಾಗಿತ್ತು. ಅವ್ರ ಆಟಿಟ್ಯೂಡ್, ಅವ್ರ ಮಾಸ್, ಅವ್ರ ಮಾಸಾಗಿ ಎಂಟ್ರಿ ಕೊಡೋದು ತುಂಬ ಚೆನ್ನಾಗಿತ್ತು. ತುಂಬ ಇಷ್ಟ ಆಯಿತು, ತುಂಬ ಇಷ್ಟ. ಅವ್ರ ರೆಸ್ಪೆಕ್ಟ್ ಕೊಡೋ ರೀತಿ ಆಗಿರ್ಬೋದು, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತಾರೆ, ಅದರಿಂದ ತುಂಬ ಇಷ್ಟ. ಎಲ್ಲ ಇಂಡಸ್ಟ್ರಿಗೂ ರೆಸ್ಪೆಕ್ಟ್ ಮಾಡ್ತಾರೆ, ಮೇಯ್ನಾಗಿ ಕನ್ನಡಕ್ಕೆ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ತುಂಬ ಇಷ್ಟ. ತುಂಬ ಸಸ್ಪೆನ್ಸ್ ಥ್ರಿಲ್ಲಿಂಗ್ ಆಗಿದೆ, ತುಂಬ ಚೆನ್ನಾಗಿದೆ. 100 ಡೇಸ್ ಪಕ್ಕ. Thank you.
It's good, awesome. ತುಂಬ ಚೆನ್ನಾಗಿತ್ತು ಮ್ಯಾಮ್. ಮೂವಿಯಲ್ಲಿ ಸರ್ದು ಆಟಿಟ್ಯೂಡ್, ಅವ್ರ ಲುಕ್ ಚೇಂಜ್ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಸರ್ ಸ್ವಾಗ್ ಮಾತ್ರ ಬೇರೆ. ಅವ್ರ ಆಟಿಟ್ಯೂಡ್ ತುಂಬ ಇಷ್ಟ ಆಯಿತು ನನಗೆ, ಅವ್ರ ಲುಕ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಎಲ್ಲದು ಸಾಂಗ್ಸ್, ಅವ್ರ ಡ್ಯಾನ್ಸ್ ಮಾತ್ರ ತುಂಬಾ ಇಷ್ಟ ಆಯಿತು. ತುಂಬ ತುಂಬ ಚೆನ್ನಾಗಿದೆ ಅವ್ರ ಡ್ಯಾನ್ಸ್, ಮಸ್ತ್ ನೆಕ್ಸ್ಟ್ ಲೆವೆಲ್ ಇದೆ, ಚೆನ್ನಾಗಿದೆ. ಎಸ್, ಆ್ಯಂಡ್ ಅವ್ರ ಡ್ಯಾನ್ಸ್ ತುಂಬಾನೇ ಚೆನ್ನಾಗಿರೋದು. ಓಕೆ.